ನಮಸ್ತೆ, TV twenty four news Kannada ವಾಹಿನಿಗೆ ಸ್ವಾಗತ. ಶಿಗ್ಗಾವಿ ಸವಣೂರು ಶಾಸಕ ಯಾಸಿರ್ ಖಾನ್ ಪಠಾಣ್ ವಿವಿಧ ಅಭಿವೃದ್ಧಿ ಕಾಮಗಾರಿ ಸಭೆಯಲ್ಲಿ ಅಧಿಕಾರಿಗಳ ವಿರುದ್ಧ ಅಸಮಾಧಾನ. ಮೊಗ ಬಸರಿಕಟ್ಟಿ ಮಲ್ಲನಾಯಕನಹಳ್ಳಿ ಗ್ರಾಮಸ್ಥರ ಅಸಮಾಧಾನ. ಶಿಗ್ಗಾಂವ್ ಸವಣೂರ ಶಾಸಕ ಯಾಸಿರ್ ಖಾನ್ ಪಠಾಣ್ ವಿವಿಧ ಅಭಿವೃದ್ಧಿ ಕಾಮಗಾರಿ ವೇಳೆ ಬೇಜವಾಬ್ದಾರಿ ಪಿಡಿಒ ವಾಲಿಕರ ಶಾಲಾ ಶಿಕ್ಷಕರ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಮಲ್ಲನಾಯಕನ ಕೊಪ್ಪ, ಮೋಗ, ಬಸರಿಕಟ್ಟಿ, ಗಂಜಿಗಟ್ಟಿ, ಸಿಂಗಾಪುರ ಸೇರಿ ಶಾಸಕ ಯಾಸಿರ್ ಖಾನ್ ಪಠಾಣ್ ಅವರ ವಿವಿಧ ಗುದ್ಲಿ ಪೂಜೆ ಸಲ್ಲಿಸಿ ಚಾಲನೆ ಕೊಟ್ಟಿದ್ರು ಶಾಸಕರು. ನಾಲ್ಕು ಗ್ರಾಮಗಳ ಕುಂದುಕೊರತೆಗಳ ಸಭೆಯಲ್ಲಿ ಶಾಸಕರಿಗೆ ಅಧಿಕಾರಿಗಳು ಕಾರ್ಯವೈಖರಿಯ ಸಮಸ್ಯೆಗಳ ಸುರಿಮಳೆಯಿಂದ ಅಧಿಕಾರಿಗಳ ನಡೆ ಮುಜುಗರ ಉಂಟು ಮಾಡಿತು. ಗ್ರಾಮಸ್ಥರ ಮನವೊಲಿಸಿ ಶಾಲಾ ಶಿಕ್ಷಕಿಯ ವಿರುದ್ಧ ಕ್ರಮಕ್ಕೆ ಮುಂದಾಗಲು ಖಡಕ್ ಸೂಚಿಸಿ ಪಿಡಿಒ ಬೇಜವಾಬ್ದಾರಿ ಕಾರ್ಯಕ್ಕೆ ವಾರ್ನ್ ಮಾಡಿದ ಶಾಸಕರು. ಶಾಸಕರು ಎದುರೇ ಅಸಮಾಧಾನ ವ್ಯಕ್ತಪಡಿಸಿದ ಮೋಗ ಬಸರಿಕಟ್ಟಿ ಗ್ರಾಮಸ್ಥರು.
ಇತ್ತು, ನಾವು ಓಪನ್ ಮಾಡ್ತೀವಿ. ನಾಲ್ಕನೂರು ಮನಿಗೆ ಮೊನ್ನೆ ದುಡ್ಡು ಹಾಕೇವಿ. ನಾಲ್ಕನೂರು ಜನರಿಗೆ ಒಂದೊಂದು ಲಕ್ಷ ಜಮಾ ಮಾಡ್ತೀವಿ. ಇನ್ನು ಐದ್ನೂರು ಮಂದಿ ಇದೆ, ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನದಲ್ಲಿ ಅದು ಕೂಡ ಜಮಾ ಆಗ್ತದೆ.
ಈಗ ಮನಿಗಳು ಜಮಾ ಆಗಾಕತ್ತವ್ರಿ, ಅದಕ್ಕೆ ಲಾಗಿನ್ ಚಾಲೂ ಐತಿ. ಈಗ ದನ ಕೊಟ್ಟಿಗೆ ಲಾಗಿನ್ ಚಾಲೂ ಇಲ್ಲ ಸರ್.
ದನದ ಕೊಟ್ಟಿಗೆದು ಏನೈತಲ್ಲ ಅಣ್ಣ, ನಿಂದ ಏನೈತಿ ಅನ್ನೋದು ನಿಂದ ನಿಂದ ಆಧಾರ್ ಕಾರ್ಡ್ ಕೊಡು, ನಾ ಅದನ್ನ ಚೆಕ್ ಮಾಡಿಸಿ ಅದಕ್ಕೂ ಹಾಕಿಸ್ಕೊಡುವಂತ ಜವಾಬ್ದಾರಿ ನಂದು. ಯಾವಾಗ್ಲೂ ಕೂಡ ಅಧಿಕಾರಿಗಳು, ಈಗ ನಾವು ಎಂ ಎಲ್ ಎಗಳು, ಒಂದ್ ನಿಮಿಷ, ನಾನು ಎಂ ಎಲ್ ಎಗಳು, ಎಂ ಪಿಗಳು, ಮಿನಿಸ್ಟರ್ಗಳು ಎದಕ್ಕಿದ್ದೇವೆ ನಾವು? ನಾವು ಸಾರ್ವಜನಿಕರ ಮತ್ತು ಅಧಿಕಾರಿ ನಡುವೆ ನಾವು ಕೊಂಡಿ. ನೀವು ನಮ್ಗೆ ಹೇಳ್ಬೇಕು. ನನ್ನ ಗಮನಕ್ಕೆ ಅಂದ್ರು ಇವತ್ತಿನ ಮಟ್ಟ ತಂದಿಲ್ಲಣ್ಣ, ನೀ ಇವತ್ತು ತಗೊಂಡ್ ಬಾ.
ಶಂಕರ್ ಕೇಳ್ರಿ ಬೇಕಾರೆ, ಶಂಕರ್ ತೆಗಿಂದ ಅವ್ರು ಬಂದು ಹಾಕ.
ಈಗ ನಿಂದ ಇವತ್ತೇನೈತಿ ಮನ್ವಿ ನೋಡ್ರಿ ಮೇಡಮ್ ಅದನ್ನ. ಒಂದ ಒಂದ್ ಹತ್ತು ಹದಿನೈದು ಎಕರೆ ಜಗದಾಗ ಹಾಕ್ಯಾರ. ಮತ್ತೊಬ್ರು ಯಾರೋ ಗೊಂಜಾಳ ಹಾಕಾಕತ್ತಿದ್ರಂತ ಒಂದಿನ ಕಲ್ಲು ಹೊಡೆದು ಇಡೀ ಬಂದು ಪಾಪ ಒಬ್ಬ ರೈತಂದ ಸುಮಾರು ಆರ್ನೂರ್ ಏಳ್ನೂರು ಕ್ವಿಂಟಲ್, ಒಂದ್ ಐವತ್ತು ಅರವತ್ತು ರೈತರದ್ದು ಸುಟ್ಟ ಅಲ್ಲೇ ಹೋಗ್ಬೇಕಾಗಿತ್ತು. ನಾನು ಎಲ್ಲ ಅಧಿಕಾರಿ ಮೇಡಮ್ ನಾಳೆ ಇರ್ಲಿ.
ಸರ್, ಈಗ ನಾವು ಕೇಳಾಕ ಇದೇ ಕಾರಣನ ಹೇಳಕತ್ತಾರ ಸರ್ ಅವರು.
ಈಗ ಅದ ಇವ್ರದ್ದು ಎಷ್ಟೈತಿ ನೋಡ್ರಿ, ಚೆಕ್ ಮಾಡ್ರಿ. ನಾ ಸಿ ಒ ಮಾತಾಡ್ತೇನೆ ನಾಳೆ ಮಾತಾಡಿ. ಈಗ ನಾವು ಇಂಥ ಸಭೆಗಳಿಗೆ ಹೋದಾಗ ನಿಮ್ಮಂತ ಸಮಸ್ಯೆಗಳು ಹೇಳಿದಾಗ ಜನ ಗೊತ್ತಾಗೋದು.
ಅದ ಸರ್, ಮಕ್ಕಳು ದುಡ್ಡು ಸಹಿತ ಕೇಳಿದ್ರು, ಈಗ ಅಷ್ಟು ಮೆಂಬರ್ಗಳು ಕೊಡಲ್ಲ ಅಂತಂದ್ರೆ ಸರ್ ಇವರು. ಅನ್ನತ್ಲೆ ಅಷ್ಟ್ರಿಗಿನ ನೋಟಿಸ್ ತೆಗಿಯಾಕ ಕೇಳಿದ್ರೆ ಮೇಡಮ್ ಅವರು ಅವತ್ತು ಶಿಗ್ಗಾಂವ್ ಮಠ ಬಂದು ಮಗ ಬಿದ್ದೈತೆ ಅಂತ ಹೋದಾರ, ಹದಿನೈದು ದಿನ ಬಂದಿಲ್ಲ ಸರ್ ಪಂಚಾಯತಿಗೆ.
ಈಗ
ಈಗ ಅವ್ರ ಸಮಸ್ಯೆ ಇವ್ರು ಅಷ್ಟು ಕರೆಕ್ಟ್ ಹೇಳ್ತಾರಲ್ಲ ಸರ್. ಈಗ ಮಕ್ಕಳಿಗೆ ಒಂದನೇ ವರ್ಷ ಬಂದಾಗ ಇವರು ಇದು ಕೊಟ್ರು ಸರ್ ಸೋಲಾರ, ಇನ್ನು ಉಳ್ದಾದ ಮಕ್ಕಳಿಗೆ ಯಾಕೆ ಕೊಡೋರು ಸರ್ ಇವರು?
ಈಗ ನಾ ಅದನ್ನ ನಿಂದೇನೈತಿ ಇದು ಎರಡು ಸಮಸ್ಯೆ ನೋಡ್ರಿ ಮೇಡಮ್, ನಾಳೆ ಸ್ವಲ್ಪ ಇದನ್ನ ಅಟೆಂಡ್ ಮಾಡಿ. ಯಾಕಂತ ಹೇಳಿದ್ರೆ ರೈತರು ಬಹಳ ಕಷ್ಟದಲ್ಲಿದ್ದಾರೆ. ಆದಷ್ಟು ಕೂಡ ನಾನು ನಾಳೆ ಸಿ ಒ ಮಾತಾಡಿ ನಿನ್ ಸಮಸ್ಯೆ ಶಂಕರ್ ನೀ ಹೇಳೇ ಇಲ್ಲ ನಿನ್ನ
ಇಲ್ಲ, ದುಡ್ಡು ತೆಗಿಯಾಕ ಬರ್ತೈತೆ ಬರಲ್ಲ ಈಗ ಹಂಗ ಗೊತ್ತಿಲ್ಲ.
ಅದ್ ನೋಡೋಣ, ತೆಗ್ಯಾಕ್ ಬರ್ಲಿ.
ಹೇಳಿದ್ರೆ ಏ ಇಲ್ಲ, ಕೇಳಿದ್ರೆ ಸಿಡಿ ಮಾಡಿಸ್ಯ ಸೋಲಾರ್ ಲೈಟ್
ಅದನ್ನ ಬಿಡ. ಏ ನಾ ಮಾಡ್ತೀನಿ ಬಿಡ. ಏ ಏ ಏನ್ ಹೆಸರು ನಿಮ್ದು?
ಆ ಮಕ್ಕಳಿಗೆ ಏನು ಇವತ್ತಲ್ಲ ಯಾವತ್ತಿಂದ ಅದು ಅದ ಐತೆ.
ಏನ್ ಹೆಸರು? ಏ ಏನ ನಾ ಮಾಡ್ತೀನಿ ಬಿಡ. ಅದಕ್ಕೆ ಕರ್ಕೊಂಡು ಮಾಡ್ತೀನಿ.
ಇವತ್ತ ಶಾಸಕರ ಎದುರು ಪಿ ಡಿ ಅವರಿಗೆ ತರಾಟೆ
ಸರ್ ಹ್ಞೂ
ಭರವಸೆಯನ್ನು ನಮ್ಮ ಗ್ರಾಮಕ್ಕೆ ಕೊಡ್ತೀವಿ ಅಂತ ಮಾತು ಕೊಟ್ಟಂತ ನಮ್ಮೆಲ್ಲ ನಿಮ್ಮೆಲ್ಲರ ಶಾಸಕರಿಗೆ ಧನ್ಯವಾದಗಳು.
ತೊಗೊಂಡಿರ್ತಾವ. ಏನೇನು ಸಮಸ್ಯೆಗಳನ್ನ ಶಾಸಕರ ಎದುರೊಳಗೆ ನೀವು ಹಂಚ್ಕೊಳ್ರಿ.
ಸರ್, ನಾವು ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲೆಕ್ಷನ್ ಆಗಿಂದನ ಆ ಮಕ್ಳಿಗೆ ಏನು ಮುಟ್ಟಿಲ್ಲ ಅವಕ್ಕೆ. ಆ ಮಕ್ಳ ಸಲುವಾಗಿ ಏನೋ ಕೇಳಕ್ಕೆ ಹೋದ್ರು ಅವರು ಸಿ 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 ರಸ್ತೆ ಇದು ಗಟರ್ ಮಾಡ್ಕಿರಿ, ಪೂಲ್ ಇದು ಹಾಕಿರಿ, ಅದನ್ನು ಉದಾಹರಣೆ ಹೇಳಾಕ್ತಾರೆ ಸರ್. ದುಡ್ಡು ತೆಗ್ಯಾಕೆ ಬರಂಗಿಲ್ಲ ಅಂತ ಕೇಳಾಕ್ತಾರೆ ನಮ್ಮನ್ನ.
ಹಂಗಾರೆ ಅಂಗವಿಕಲರ ಅನುದಾನ ಸರಿಯಾಗಿ ಸದ್ಬಳಕೆ ಆಗುತ್ತೆ ಇಲ್ಲ?
ಒಟ್ಟ ಮಾಡಿಲ್ಲ ಸರ್. ಈಗ ಈ ಇಪ್ಪತ್ತೊಂದರಿಂದ ಅಂತೂ ಸರ್ ಏನೇನೋ ಕೊಟ್ಟಿಲ್ಲ ಅವರು. ಆ ಮಕ್ಳಿಗೆ ಏನು ಮುಟ್ಟಿಲ್ಲ. ಒಮ್ಮೆ ಸೋಲಾರ ಕೊಟ್ಟರಿ ಹೊಸುಡ್ರಿಗೆ, ಹೊಸುಡ್ರಿಗೆ ಸೋ ಏನು ಕೊಟ್ಟಿಲ್ಲ ಅವರು ಸರ್.
ಎಷ್ಟು ವರ್ಷ ಆಯ್ತು ಅದನ್ನು ಮಾಡೋದು?
ಇಪ್ಪತ್ತೊಂದರಿಂದ ಸರ್, ಇಪ್ಪತ್ತೊಂದರಿಂದ ಆ ಕಡೆಗೆ ಬರೋದು ಬಂದಿತ್ತು ಸರ್ ಸ್ವಲ್ಪ ಸ್ವಲ್ಪ.
ಹಾಂ ಹಾಂ
ಏನೋ ಕೊಟ್ಟರು ಬಾಡದ ಪಂಚಾಯತಿ ಮುಖಾಂತರ ಇತ್ತು, ಅಲ್ಲಿಂದ ಅವಾಗ ಬಂದಿದ್ವು ಸರ್. ಅವು ಏಟ್ ಏನು ಕೊಡಲಿ ಅವರು ಅವಾಗ ಒಂದೊಂದು ಕೊಟ್ಟಿದ್ರು ಸರ್ ಸಾಮಾನ್ಯ.
ಹಾಂ
ಈಗ ಸಂಬಂಧಪಟ್ಟಂತ ಅಧಿಕಾರಿಗಳ ನೀವು ಗಮನ ಹರಿಸಿದಾಗ ಏನು ಹೇಳಿದ್ರು?
ಹಾಂ
ಏನು ಹೇಳಿದ್ರೆ ಯಾರು ಕೇಳ್ತಾ ಇಲ್ಲ ಸರ್ ಅವರು. ಏ ನಾವು ಕೊಡ್ತೇವೆ ಸುಮ್ಮನೆ ಆಗ್ರಿ, ನಾವು ಕೊಡ್ತೇವೆ ಸುಮ್ಮನೆ.
ಈ ಬಗ್ಗೆ ಪಿ ಡಿ ಅವ್ರಿಗೆ ಕೇಳಿದ್ರಾ, ವಿಚಾರ ಮಾಡಿದ್ರಾ?
ಹಾಂ, ಪಿ ಡಿ ಅವ್ರನ್ನ ಕೇಳಿದ್ರು ಅವರು ಹೇಳಾಕತ್ತಾರ ಸರ್, ಏ ನಾವು ತೆಗ್ಯಾಕೆ ಬರಲ್ಲ ದುಡ್ಡು, ಅದು ಏನಾರ ಗಟರ ಮಾಡಿಸಿಗಿರಿ, ಇಲ್ಲಾಂದ್ರೆ ಸಿ ಸಿಡಿ ಹಾಕಿಸಿಗಿರಿ ಅಂತ ಉದಾಹರಣೆ ಹೇಳ್ತಾರೆ.
ಹಾಂ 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 ಯಾವುದು ಅಂಗವಿಕಲ ಅನುದಾನ?
ಹ್ಞೂ ರೀ ಸರ್.
ಓಕೆ.
ಹಂಗೆ ಈಗ ಇದು ಕೊಡ ಆ ಮಕ್ಕಳಿಗೆ ಕೊಡೋಕೆ ಬರಲ್ಲ, ದುಡ್ಡು ತೆಗಿಯಕ್ಕೆ ಬರಲ್ಲ.
ಯಾವ ಪಂಚಾಯತಿ ನಿಮ್ಮದು? ಹಾಂ,
ಹಳೆ ಬಂಕಾಪುರ ಪಂಚಾಯತ್ ಸರ್, ಶಿಗ್ಗಾಂವ್ ತಾಲೂಕು ಹಳೆ ಬಂಕಾಪುರ ಪಂಚಾಯತಿ.
ಶಿಗ್ಗಾಂವ್ ತಾಲೂಕು ಹಳೆ.
ಆ ದುಡ್ಡು ಹಂಗೆ ತೆಗಿಯಕ್ಕೆ ಬರಲ್ಲ, ಕೆಲಸ ಮಾಡಿಸ್ತೇವೆ ನಾವು ಅಂತೇಳಿ ಅದನ್ನ ಹೇಳ್ತಾರೆ ಸರ್.
ಸರ್ ಸರ್ ಮತ್ತು ಶಾಸಕರ ಎದುರು ಈಗ ಅವರು ಹದಿನೈದು ದಿನದಿಂದ ಯಾವುದೇ ರೀತಿ ಪಂಚಾಯತಿ ಬಂದಿಲ್ಲ ಅಂತೇಳಿ ಹಾರಿಕೆ ಉತ್ತರ ಹೇಳಿದ್ರು.
ಹಾಂ ಸರ್, ಅವರು ಏನಂದ್ರು ಅಷ್ಟು ಮೆಂಬರ್ಗಳು ಸರಿ ಇಲ್ಲ, ಅವರು ಕೊಡಲ್ಲ ಅಂತ ಅನ್ನತ್ಲೆ ಅಧ್ಯಕ್ಷ ಇದ್ದವಂಗ ಹೇಳ್ಕೊಂಡು ಏನು ಮಾಡಿದ್ರಿ, ಅಷ್ಟ್ರಿಗೆ ನೋಟಿಸ್ ತೆಗಿಪ, ಅವ್ರನ್ನ ಕರ್ಕೊಂಬರೋ ಜವಾಬ್ದಾರಿ ನಮ್ಮದು ಅಷ್ಟು ಮೆಂಬರ್ಗಳ್ನ ಅಂತಂದು ಕೇಳತ್ಲೆ ತೆಗೆದ್ರಿ. ಇವರು ಮಗ ಬಿದ್ದಾನ ಅನ್ನೋದು ಕಾರಣಕ್ಕೆ ಶಿಗ್ಗಾಂವಿ ಮಠ ಬಂದು ಹೊಳ್ಳಿ ವಾಪಸ್ ಊರಿಗೆ ಹೋದ್ರಿ ಅವರು. ಹದಿನೈದು ದಿನ ಮಾತ್ರ ಪಂಚಾಯತಿ ಮಠ ಕಾಲ ಇಡ್ಲಿಲ್ಲ ಅವ್ರು, ಯಾಕಂತನೂ ಬಂದು ಕೇಳಿಲ್ಲ ರೀ ಅವ್ರು.
ಅಂದ್ರೆ ಪಿ ಡಿ ಒ ಯಾವ ಯಾವುದೇ ರೀತಿ.
ಏ ಕಾರಣಕ್ಕೂ ಬಂದಿಲ್ಲ ರೀ ಅವ್ರು.
Syed Doddamani, T V twenty four Kannada, Haveri.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.